ಉಪೇಂದ್ರ ನನ್ನ ನೋಡಿದ ತಕ್ಷಣ ಒಂದು ಹೇಳೋರು ನೀವು ಮ್ಯೂಸಿಕ್ ಡೈರೆಕ್ಷನ್ ಮಾಡೋದಕ್ಕಿಂತ ಒಳ್ಳೆ ನಿರ್ದೇಶಕರಾಗ್ತೀರ ನೀವು ಅಂತ ಅದೇ ಒಂದು ಸ್ಲೋಗನ್ನ ನಾನು ಚಂದನಿಗೆ ಹೇಳ್ತೀನಿ ಯಾಕಂದ್ರೆ ನಾನು ಸ್ಪಾಟಲ್ಲಿ ನೋಡಿದ್ದೀನಿ ನಿಜವಾದ ಒಬ್ಬ ನಿರ್ದೇಶಕ ಎಷ್ಟು ಶ್ರದ್ಧೆಯಿಂದ ಎಷ್ಟು ಕೆಲಸಗಳನ್ನು ಮಾಡಬೇಕು ಅಷ್ಟು ಕೆಲಸಗಳನ್ನು ಆಗಿ ಆ್ಯಕ್ಟ್ ಮಾಡಿಕೊಂಡು ಡೈಲಾಗ್ ಬರ್ಕೊಂಡು ಸಾಂಗು ಬರೋದು ಲೊಕೇಶನು ನೋಡಿ ನಮಗೆಲ್ಲ ದುಡ್ಡು ಕೊಟ್ಟು ಎಲ್ಲ ಕೆಲಸವನ್ನು ಒಬ್ಬನೇ ಹುಡುಗ ಮಾಡ್ದ ಅದನ್ನು ನಾವು ನೋಡಿದ್ವಿ ಅಂದರೆ ಅದು ಚೆಂದ ಕಷ್ಟ ಸರ್ ನಮ್ಮ ಉಪೇಂದ್ರ ಅವ್ರಿಗಾಗ್ಲಿ ಸುದೀಪ್ಗಾಗ್ಲಿ ದರ್ಶನ್ಗಾಗ್ಲಿ ಎಲ್ಲ ಹೀರೋಗ್ ನಾನು ಹೇಳ್ತೇನೆ ರೀ ಆರಾಮಾಗಿರಿ ಟೆನ್ಷನ್ ಮಾಡ್ಕೋಬೇಡಿ ಹೀರೋಗಳಂದ್ರೆ ಸ್ಮಾರ್ಟಾಗಿ ಆಗಿ ಕಾಣಿಸ್ಬೇಕು ಬೆಳಿಗ್ಗೆ ಅಲ್ವಾ ಸುಮ್ಮನೆ ಬಂದ್ರೆ ಗ್ಲಾಮರ್ ಆ ಇವನ ಹೀರೋ ಅನ್ನಿಸ್ಬೇಕು ಬೇರೆ ಎಲ್ಲ ತಲೆಯಿಂದ ಕಿತ್ತಾಕಿ ಪ್ರೊಡಕ್ಷನ್ನ ನಾವು ನೋಡ್ಕೊತೀವಿ ಡೈರೆಕ್ಷನ್ನ ನಾವು ನೋಡ್ಕೊಳ್ತೀವಿ ಹಾಡುಗಳು ನಾವು ನೋಡ್ಕೊಳ್ತೀವಿ ನೀವು ಹೀರೋ ಹೀರೋ ಹೀರೋಯಿನ್ ಅಂದರೆ ಅವ್ರ ಗ್ಲಾಮರ್ನಾಗ ಫಸ್ಟ್ ಮೈಂಟೈನ್ ಮಾಡಬೇಕು ಅಂತ ಹೇಳ್ತಾ ಇರ್ತೀನಿ ಚಂದನ್ಗೂ ಈ ಮಾತನ್ನ ನಾನು ಹೇಳಿದೆ ಅಲ್ಲೇ ಯಾಕಿಷ್ಟು ಇದೆ ಅಂತ ಬಟ್ ಅವರು ಒಳಗೆ ಒಬ್ಬ ನಿಜವಾದ ನಿರ್ದೇಶಕ ಇದ್ದಾನೆ ಇದನ್ನು ಬರೀಲೇಬೇಕು ಅವನವ ನಮ್ಮ ಪ್ರೆಸ್ನವರು ಮತ್ತು ಮೀಡಿಯಾದವರು ಭಾಳ ಎಷ್ಟು ಚೆನ್ನಾಗಿ ನಾನು ಸಾಮಾನ್ಯವಾಗಿ ಎಲ್ಲ ವೇದಿಕೆ ಮೇಲೆ ಕರೆದರೂ ಬರಲ್ಲ ಕೈ ಕೊಡ್ತಾ ಇರ್ತೀನಿ ನಮಗೆ ಮನಸ್ಸಲ್ಲಿ ಬಂದಿದೆ ನನಗೆ ಯಾಕೆಂದರೆ ಅವ್ರು ಮಾಡಿದ ಕೆಲಸ ಜೊತೆಗೆ ಆ ಸಿನಿಮಾದ ಕತೆ ಅವ್ರು ತೆಗ್ದಿರೋ ಶಾರ್ಟ್ಸು ಆ ಸ್ಪೀಡ್ ಹೇಳ್ತೀನಲ್ಲ ನಾನು ಜನರಿಗೆ ಇಷ್ಟ ಆಗದೆ ಹೋದರೆ ಆಮೇಲೆ ನಾನು ಮಾತಾಡ್ತೀನಿ ನಮ್ಗೆ ಫಸ್ಟ್ ಇಲ್ಲಿ ಬರ್ತೀನಿ ಬಂದ್ಬಿಡುತ್ತೆ ಅಂತ ಒಂದು ಅದ್ಭುತವಾದ ಸಿನಿಮಾ ಜೊತೆಗೆ ಎರಡು ಹೀರೋಯಿನ್ ನೀತೇ ಆಗಿಗಿನ್ನಾಗಿಲ್ಲ ಇಬ್ಬರಿಗೆ ಮುದ್ದಾದ ಹೀರೋಯಿನ್ಗಳನ್ನ ಇಟ್ಕೊಂಡು ಒಳ್ಳೆ ದಿ ಬೆಸ್ಟ್ ಅಂತ ನಾನು ಹೇಳಬಲ್ಲೆ ಅಂತ ಒಂದು ಕೆಲಸ ನೀವು ಮಾಡಿದರ ಅದಕ್ಕೆ ಫಲ ಪ್ರತಿಫಲ ಸಿಗಬೇಕು ಸಿನಿಮಾ ಥಿಯೇಟ್ರಲ್ಲಿ ಏ ಯಾವುದು ಸಿನ್ಮಾ ಎಲ್ಲಗ ಅದಕ್ಕೆ ಇದು ಓಡ್ತಾ ಇದೆ ಮೂರು ವಾರದಿಂದ ಯಾವ್ದು ಎಲ್ಲಗ ಅದಕ್ಕೆ ಇದು ಕಲೆಕ್ಷನ್ ಅವನು ಸಿನಿಮಾ ಆಗಬಾರ್ದು ಏ ಈ ಸಿನಿಮಾ ನೋಡ್ಲೇಬೇಕು ಅಂತ ಬರಬೇಕು ಅದು ಸಿನಿಮಾ ಆ ಸಿನಿಮಾ ಇದಾಗಲಿ ಅಂತ ನಾನು ಹಾರೈಸ್ತೀನಿ ಸುದೀಪ್ ನಂಗೆ ಭಾಳ ಕ್ಲೋಸ್ ಆಗ್ಬಿಟ್ರೆ ಆಮೇಲೆ ಬರ್ತಾ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅವ್ರ ವಾಯ್ಸ್ ಅಂತ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ ಟೂ ಮ್ಯಾಚ್ ಮಾಡೋಕ್ಕಾಗಲ್ಲ ಆದ್ರೂ ಸುದೀಪ್ ಜೊತೆ ಬೇಕಾದ ಸಿನಿಮಾ ಮಾಡ್ಬಿಟ್ಟಿದ್ವಿ ಆಕ್ಚುಲಿ ಅವ್ರು ನನ್ನ ಫ್ಯಾನ್ ಅವರು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹುಡ್ಕೊಂಬಂದ್ರು ನನ್ ಒಂದೇ ಹಾಡಿಗೆ ಯಾವ್ದೇಳಿ ಡವ ಡವ ಬಿಡುನಿ ಆ ಸಾಂಗ್ ಗೆ ದೊಡ್ಡ ಫ್ಯಾನ್ ಆಮೇಲೆ ಆಮೇಲೆ ನಾನು ನೋಡಿದಾಗೆಲ್ಲ ಫಸ್ಟ್ ಅವ್ರು ಬಾಯಿ ಬರ್ತಾ ಇದ್ದೆ ಡವ ಇದೊಂದೇ ಸಾಂಗ್ ಸುದೀಪ್ದು ಒಂದು ಸಾಂಗ್ ಟೈಟ್ಲ್ ಕೂಡ ನನಗೆ ಈ ಸಕ್ಚುಲಿ ಒಳ್ಳೆ ಕಂಪೋಸರ್ ಕೂಡ ಇಸ್ ಅ ಮ್ಯೂಸಿಕ್ ಕಂಪೋಸರ್ ಕೂಡ ನಾಟ್ ಓನ್ಲಿ ಸಿಂಗರ್ ರೈಟ್ರು ಕೂಡ ಸುದೀಪ್ ಅವರು ಕಿತ್ತಿಲಿ ಅಂತ ಒಂದು ಹಾಡು ಮಾಡಿದ ಸ್ನೇಹಿತರೆಲ್ಲ ಬರ್ತಿರ್ಬೇಕೆ ನಾನು ಆ ಸಾಂಗನ್ನು ನನ್ನ ಮುಂದೆ ಹಾಡಿದ್ರು ಎಲ್ಲೂ ನೋಡಬೇಕು ಅವ್ರು ಏನು ಅಂದ್ಕೊಂಡ್ರು ಮ್ಯೂಸಿಕ್ ಡೈರೆಕ್ಟರ್ ಡಬಾ ಡಬಾ ಯಾರೋ ಮಾಡಿದ್ದಾರೆ ಮೋಸ್ಟ್ಲಿ ಈ ಬಾಂಬೆ ದೊಡ್ಡ ದೊಡ್ಡ ಇವರೆಲ್ಲ ಇರ್ತಾರೆ ಆರ್ ಇ ಬರ್ಮನ್ ಲಕ್ಷ್ಮೀ ಖ್ಯಾನ್ ಹಿಂಗೆಲ್ಲ ಇರ್ಬೋದು ಅಂತ ಬಂದು ನಾನು ನೋಡಿದ್ರು ನೀವೇನ ಸಾಂಗ್ ಮಾಡಿರೋದು ಯಾಕೆಂದ್ರೆ ನಮ್ಮ ಅವತಾರ ಆಗಿತ್ತು ಅವಾಗಿಂದ ಇವಳು ಅದೇ ಅವತಾರನೇ ಇದೆ ಅದಾದಮೇಲೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರು ನನಗೆ ಸುದೀಪ್ ಅವರು ಅವರು ತುಂಬ ಯಂಗ್ಸ್ಟರ್ಸ್ಗೆ ಪ್ರೋತ್ಸಾಹ ಕೊಡ್ತಾರೆ ಅದೇ ಬೇಕು ಯಾವಾಗಲೂ ಅಭಿಮಾನ ಅಭಿಮಾನ ಅಷ್ಟೇ ನಾವು ಹೇಗಿರ್ತೀವೋ ನಮ್ಮ ಜೊತೆ ಇರೋರು ನಮ್ಮ ಸಂಘ ನಮ್ಮ ಅಭಿಮಾನಿಗಳು ಹಾಗೇ ಇರ್ತಾರೆ ಸತ್ಯ ಅಲ್ವಾ ಸೊ ಈ ಹಾಡಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ನಮ್ಮ ಹೀರೋಯ್ ಒಳ್ಳೆ ಸಿಂಗರು ಅದನ್ನೆಲ್ಲ ಇವ್ರ ಕೈಲಿ ಒಂದು ಹಾಡು ಹಸ್ಕೊಡ್ಬೇಕಾಯ್ತು ನನ್ನ ಕ್ಯಾರೆಕ್ಟ್ರು ಯಾರು ನಗನೆ ಹೋದ್ರೆ ಆಮೇಲೆ ಎಲ್ಲ ಆಮೇಲೆ ಅಂತ ನಗಲೇಬೇಕು ನಾನ್ ಥಿಯೇಟರ್ ಇರೋ ಡೈಲಾಗ್ ಹೇಳಿದ್ರು ಕೂಡ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಆದ್ರೆ ಈ ಸಿನಿಮಾದಲ್ಲಿ ನನ್ನನ್ನು ಬೇರೆ ಒಂದು ಕಲರಲ್ಲಿ ತೋರಿಸಿದಂತ ಒಬ್ಬ ನಿರ್ದೇಶಕ ಒಬ್ಬ ಹೊಸ ನಿರ್ದೇಶಕ ಅಂದರೆ ಅದು ಚಂದನೆ ಬೇರೆನೇ ಕ್ಯಾರೆಕ್ಟರು ನಿಮ್ಗೆ ನನಗೆ ನಮಗೆ ನನ್ನ ಮಗ ಹೇಳ್ತಿರ್ತಾನೆ ಏನಪ್ಪಾ ಎಲ್ಲ ಸಿನಿಮಾ ಒಂದೇ ಥರ ಮಾಡ್ಬೇಡಪ್ಪ ನೀನು ಬೇರೆ ಥರ ನೀನು ಪರ್ಫಾರ್ಮ್ ಮಾಡಪ್ಪ ಅಂತ ಪರ್ಫಾರ್ಮ್ ಮಾಡೋದಲ್ಲ ಪರ್ಫಾರ್ಮ್ ಮಾಡೋದಿಕ್ಕೆ ಅವರು ಕೆಲಸ ತಗೋಬೇಕು ಡೈರೆಕ್ಟರ್ ಡೈಲಾಗ್ ತಗೊಂಬಂದವೆ ಏಯ್ ಓರಿ ಕೊಡ್ರಿ ಅಂತ ನಾವೇ ಬರೆಯ ಥರ ಆಗಬಾರ್ದು ಏಯ್ ಅಯ್ಯೋ ಏನೇ ಆಗ್ಬಾರ್ದು ಒಂದು ಡೈಲಾಗು ಏನು ರೀ ಈ ಸೀನು ಏಯ್ ನಾನು ಇದನ್ ಬಿಟ್ಟು ಒಂದು ಡೈಲಾಗು ಬೇರೆ ಹೇಳಲ್ಲ ಅಂತ ಹೇಳಬೇಕು ಅದು ಈ ಸಿನಿಮಾದಲ್ಲಿ ಆಗಿದೆ ಹೌದು ಇವರ ನಮಗೆ ಸಕ್ಕದಾಗಿದೆ ಇದು ಇದನ್ನ ಚೇಂಜ್ ಮಾಡ್ಬಿಟ್ರೆ ನಮ್ಮ ನಮ್ಮ ಕ್ಯಾರೆಕ್ಟರ್ ಹಾಳಾಗೋಗುತ್ತೆ ಅಂತ ಗಿರಿ ಏನು ಮಾಡಿ ಅವ್ರು ಏನು ಹೇಳಿದ್ರೆ ಸರಿ ಸರ್ ಮಾಡ್ತೀನಿ ಸರ್ ಅದೇ ರಿಯಾಕ್ಷನ್ ನೋಡಿ ಬೇಕು ಅಂದರೆ ಅಷ್ಟು ಅದ್ಭುತವಾಗಿ ಕೆಲಸ ತೊಗೊಂಡಿದ್ರಿ ಚಂದನ್ ನಮ್ಗೆ ತುಂಬ ಇಷ್ಟ ಆಯಿತು ಎಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಸರ್ ನಾನು ಅದಕ್ಕೆ ಒಂದೇ ಒಂದು ಮಾತು ಹೇಳಿದ್ದೆ ಸಿನಿಮಾದಲ್ಲಿ ಯಾವ ಥಿಯೇಟ್ರ್ ಥಿಯೇಟ್ರಲ್ಲಿ ಸಿನಿಮಾ ಇಲ್ಲ ಅಂತ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಆಗಬಾರ್ದು ಬಂಗಾರದ ಮನುಷ್ಯ ನೋಡಲೇಬೇಕು ಅಲ್ವಾ ಬಂಧನ ನೋಡಲೇಬೇಕು ಹೆಂಗಿತ್ತು ನಮ್ಮ ಇಂಡಸ್ಟ್ರಿ ಆಗಬೇಕು ಅದಕ್ಕೆ ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಸ್ಪೀಡ್ ಸಿನಿಮಾಗಳು ಗಿರಿ ಸಕ್ಕದಾಗಿ ಸಾಟ್ಕೋತಿದ್ದೀವ ಗಿರಿ ಗಿರಿ ಭಾಳ ನ್ಯಾಚುರಲ್ ಆಕ್ಟರ್ ನಿಜ ಹೇಳ್ತೀನಿ ನಾವೆಲ್ಲ ಆ್ಯಕ್ಟ್ ಮಾಡ್ತೀವಿ ನೀನು ಆ್ಯಕ್ಟ್ ಮಾಡಲ್ಲ ನೀನು ಅದ್ಭುತವಾದ ಕಲಾವಿದ ಅದರಿಂದ ಅವರಿಬ್ಬರು ಕರೆಕ್ಟಾಗಿ ಮ್ಯಾಚ್ ಆಗಿದ್ದಾರೆ ಜಾಸ್ತಿ ಮಾತಾಡ್ತಾ ಇದ್ದೀರ ಅನಿಸುತ್ತೆ ತುಂಬ ತುಂಬ ಧನ್ಯವಾದಗಳು ನಿಜವಾಗ್ಲೂ ನಮ್ಮ ನಮಗೆ ಮುಂಚೆಯಿಂದ ಉಳಿದಿದ್ದು ಒಂದೇ ಪ್ರೆಸ್ ಮೀಡಿಯಾ ದಯವಿಟ್ಟು ಸಹ ನಾನು ಹೇಳ್ತೀನಿ ಒಂದ್ಸಲಿ ಸಿನಿಮಾ ತೋರಿಸಿ ನೀವು ರಿಲೀಸ್ ಮಾಡೋಕ್ಕೆ ಮುಂಚೆ ಇದು ಏನೋ ಶೋ ಶೋನೋ ಏನೋ ಆಗ್ತಾರಲ್ಲ ಅದು ಹಾಕ್ಬೇಡಿ ಬರೀ ಪ್ರೆಸ್ನವ್ರಿಗೆ ಮೀಡಿಯಾದವ್ರಿಗೆ ದಯವಿಟ್ಟು ಸಿನಿಮಾ ತೋರಿಸಿ ಪ್ರೀಮಿಯರ್ ಶೋ ಹಾಕೋದು ಕಲಾವಿದರ ಕರಿ ಅದರಲ್ಲಿ ಬೇರೆ ಒನ್ಸ್ ಮೋರ್ ಅಂತ ಹೇಳ್ತಿರ್ತಾರೆ ದುಡ್ಡು ಕೊಟ್ಟು ಥಿಯೇಟ್ರ್ ಬಂದು ಒನ್ಸ್ ಬರಲ್ಲ ಎರಡೆರಡು ಮೂರು ನೋಡ್ಲಿ ಅದರಿಂದ ನಿಮ್ಮ ಎಲ್ಲ ಪ್ರೋತ್ಸಾಹ ಅವ್ರಿಗೆ ಬೇಕೇ ಬೇಕು ವೈಫ್ ಕೂಡ ಜೊತೆ ಎಲ್ಲಿದ್ದಾರೆ ಅವರು ಅವರ ಸಾಥ್ ಕೊಟ್ರು ಕೊಟ್ಟರು ಈ ಸಿನಿಮಾ ಟೈಮಲ್ಲಿ ಅವರು ಪ್ರೆಗ್ನೆಂಟ್ ಪಾಪ ಅಂತ ಸಮಯದಲ್ಲೂ ಕೂಡ ಅವರು ಸ್ಪಾಟಲ್ ಬಂದು ಕೂತ್ಕೊಳ್ಳೋರು ನಮ್ಗೆ ಊಟ ಆಗಲಿ ನಮ್ಮನ್ನ ನೋಡ್ಕೊಂಡಿದ್ದ ರೀತಿ ಆಗಲಿ ಚಂದನ್ ಬಹಳ ಚೆನ್ನಾಗಿ ನೋಡ್ಕೊಂಡ್ರಿ ಚಂದನ್ ನಿಮಗೆ ಒಳ್ಳೆ ಮನಸ್ಸು ಕೂಡ ಇದೆ ಕಲಾವಿದರಿಗೆ ಬೆಲೆ ಕೊಡ್ತೀರಾ ನಿಮಗೆ ಒಳ್ಳೇದಾಗ್ಬೇಕು ಅಂತ ದೇವರಲ್ಲಿ ಆರಿಸ್ತೀನಿ ಗೇ ಗ ರಿ ಯಾವಾಗ ಇದು ಸ ರೇ ಗೀ ನನ್ನ ಜೀವ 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 ಕಣೆ ಆ ಬಿಡ್ಸಲೈನ್ ಮಾತ್ರ ಬ್ಯೂಟಿಫುಲ್ ಐತೆ ವೆರಿ ಫೈ ಯಾರು ಅಷ್ಟೇ ಟಕ್ ಅಂತ ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ ಅದರಿಂದ ಈ ಹಾಡು ಎಲ್ಲ ಹಾಡುಗಳು ಚೆನ್ನಾಗಿದೆ ಈ ಸಿನಿಮಾ ಹಿಟ್ ಆಗಬೇಕು ಅನ್ನೋಕ್ಕೋಸ್ಕರ ಇಷ್ಟೊಂದು ಮಾತಾಡ್ಬಿಟ್ಟೆ ಅನ್ಸುತ್ತೆ ದಯವಿಟ್ಟು ಕ್ಷಮಿಸಿ ಎಲ್ರಿಗೂ ನನ್ನ ನಮಸ್ಕಾರಗಳು ಚಂದನ್ಗೆ ಈ ಸಿನಿಮಾ ಟೀಮ್ಗೆ ಈ ಪ್ರೊಡಕ್ಷನ್ಗೆ ಅವ್ರು ಪಟ್ಟಿರೋ ಕಷ್ಟಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತ ನಮಸ್ಕಾರ ಯು ಯು ಮಚ್